ಸ್ನೇಹಿತರೆ ನಮಸ್ತೆ. ಈ ತೋಟಕ್ಕೆ ನೀರಾವರಿಗೆ ನಾವು ಡ್ರಿಪ್ ಮೂಲಕ ನೀರಾವರಿ ಕೊಡ್ತಾ ಇದ್ದೇವೆ. ಸ್ಪ್ರೇ ಜೆಟ್ ಹಾಕಿದ್ದೀವಿ, ಫಿನೋಲೆಕ್ಸ್ ಲ್ಯಾಟ್ರಲ್ ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ಲಿಗೆ ಸ್ಪ್ರೇ ಜೆಟ್, ಜೆ ಜೆಟ್ ಅಂತಲೂ ಕರೀತಾರೆ. ಗಂಟೆಗೆ ನಲವತ್ತೈದು ಲೀಟ್ರ್ ಹೋಗುತ್ತೆ ಇದರಲ್ಲಿ ನೀರು. ಈ ಡ್ರಿಪ್ ಲೈನ್ ಮುಖಾಂತರನೇ ನಾವು ಯಾವ ರೀತಿ ದ್ರವರೂಪದ ಫರ್ಟಿಲೈಸರ್ ಅಥವಾ ಪೋಷಕಾಂಶಗಳನ್ನು ಕೊಡ್ಬೋದು ಅಂತ ಈಸಿ ಮೆಥಡಲ್ಲಿ ತೋರಿಸ್ತೀನಿ. ನಾನೊಂದು ನಿನ್ನೆ ಅಷ್ಟೇ ಮಾಡಿಕೊಂಡಿದ್ದ ವ್ಯವಸ್ಥೆ ಇದು. ಫಸ್ಟಿಗೆ ನಾನು ಇಪ್ಪತ್ತು ಕೆ ಜಿ ಹರಳಿಂಡಿ ತಗೊಂಡಿದ್ದೇನೆ. ಈ ಇಪ್ಪತ್ತು ಕೆ ಜಿ ಹರಳಿಂಡಿನ ಒಂದು ಬ್ಯಾರಲ್ ನೀರಿಗೆ, ಅಂದರೆ ಇನ್ನೂರು ಲೀಟರ್ ನೀರಿಗೆ ಹಾಕಿ ಒಂದು ಮೂರು ದಿವಸ ಇಡಬೇಕು ಫರ್ಮೆಂಟೇಷನ್ ಆಗಲಿಕ್ಕೆ. ಹೀಗೆ ಕೊಳಿಲಿಕ್ಕೆ ಬಿಟ್ಟಿದ್ದೇನೆ. ಮೂರು ದಿವಸ ಆದಮೇಲೆ ಇದಕ್ಕೆ ಹತ್ತು ಕೆ ಜಿ ಪೊಟ್ಯಾಶ್, ಹರಳಿಂಡಿ ಮತ್ತು ಪೊಟ್ಯಾಶ್ ಕಾಂಬಿನೇಷನಲ್ಲಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ ನಾನೀಗ ಫರ್ಟಿಲೈಸರ್. ಮೂರು ದಿವಸ ಆದ ನಂತರ ಇದಕ್ಕೆ ಪೊಟ್ಯಾಶ್ ಹಾಕಿ ಕರಗಿಸಿ ಆಮೇಲೆ ಇದನ್ನು ನಾವು ಫಿಲ್ಟರ್ ಮಾಡಬೇಕು. ಡೈರೆಕ್ಟ್ ಕೊಡಲಿಕ್ಕೆ ಬರೋದಿಲ್ಲ. ಈ ಥರ ಡೈರೆಕ್ಟ್ ಕೊಟ್ಟರೆ ಏನಾಗುತ್ತೆ, ಡ್ರಿಪ್ಪಲ್ಲಿ ಈ ನಾಸಲಲ್ಲೆಲ್ಲ ಬ್ಲಾಕ್ ಆಗಿ ಬಿಡುತ್ತೆ. ಇದನ್ನು ಫಸ್ಟಿಗೆ ನಾವು ಫಿಲ್ಟರ್ ಮಾಡಿಬಿಟ್ಟು ಇದನ್ನು ಡೈರೆಕ್ಟ್ ಪೈಪ್ಲೈನಿಗೆ ಇಂಜೆಕ್ಟ್ ಮಾಡಬೇಕು. ಇದನ್ನು ಈಗ ಯಾವ ಥರ ಫಿಲ್ಟರ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ನಾವು ಫಸ್ಟಿಗೆ ಇನ್ನೊಂದು ಬ್ಯಾರಲಲ್ಲಿ ಒಂದು ಹಳೆ ಕಾಟನ್ ಸೀರೆನ ಕಟ್ಟಬೇಕು ಈ ಥರ. ಇದಕ್ಕೆ ಈ ಬ್ಯಾರಲಿಂದ ಒಂದೊಂದೇ ಬಕೆಟ್ ಇದಕ್ಕೆ ಸುರಿದ್ರೆ ಇದರಲ್ಲಿ ಕ್ಲೀನಾಗಿ ಫಿಲ್ಟರ್ ಆಗಿ ಹೋಗ್ತದೆ. ಯಾವುದೇ ಪಾರ್ಟಿಕಲ್ಸ್ ಉಳಿಯೋದಿಲ್ಲ ಲಾಸ್ಟಿಗೆ. ನೀವು ತುಂಬ ಫ್ರೀಕ್ವೆಂಟ್ ಆಗಿ ಕೊಡ್ತೀರಿ ಪೋಷಕಾಂಶ ಅಥವಾ ಫರ್ಟಿಲೈಸರ್ ಅಂತಂದರೆ ಪರ್ಮನೆಂಟ್ ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಅಂದರೆ ಒಂದು ಬ್ಯಾರಲನ್ನು ಹೈಟಲ್ಲಿ, ಈ ಬ್ಯಾರಲನ್ನು ಹೈಟಲ್ಲಿಟ್ಟು ಇದಕ್ಕೆ ಕೆಳಗಿಂದ tank connector and gate valve system ಮಾಡಿದರೆ, ಗೇಟ್ ವಾಲ್ ಓಪನ್ ಮಾಡಿದ ಕೂಡಲೇ ಇದಕ್ಕೆ ಬೀಳೋ ಥರ ವ್ಯವಸ್ಥೆ ಮಾಡ್ಕೊಳ್ಬೇಕು. ಈಸಿ ಮೆಥಡಲ್ಲಿ ಆಗುತ್ತೆ. ಆಲ್ರೆಡಿ ಇದು ಈಗ ತ್ರೀ ಡೇಸ್ ಆಯಿತು, ಫರ್ಮೆಂಟ್ ಆಗಿದೆ ಹರಳಿಂಡಿ. ಇದಕ್ಕೆ ನಾವು ಪೊಟ್ಯಾಶ್ ಹತ್ತು ಕೆ ಜಿ ಮಿಕ್ಸ್ ಮಾಡಿ ಫುಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದಂದರೆ ಇದನ್ನು ನಾವೀಗ ಪೈಪಲ್ಲಿ ಇಂಜೆಕ್ಟ್ ಮಾಡಬೇಕು. ನೋಡಿ, ಈ ಥರ ಇಲ್ಲಿ ಸರ್ವಿಸ್ ಸೈಡಲ್ಲಿ ಹಾಕ್ಕೊಂಡಿದ್ದೀವಲ್ಲ, ಈ ವಾಲ್ವಿಗೆ ನಮ್ಮದು ಪ್ರೆಷರ್ ಹೋಸನ್ನು ಫಿಕ್ಸ್ ಮಾಡೋದು. ಆಮೇಲೆ ತೋಟಕ್ಕೆ ಪಂಪ್ ಆನ್ ಮಾಡಬೇಕು. ಡ್ರಿಪ್ ಲೈನೆಲ್ಲ ಓಪನ್ ಮಾಡಿ ಡ್ರಿಪ್ಪಲ್ಲಿ ನೀರು ಹೋಗ್ತಿರ್ಬೇಕಾದ್ರೆ ಅದರ ಜೊತೆನೇ ಇದನ್ನು ನಮ್ಮದು ಪವರ್ ಸ್ಪ್ರೇಯರನ್ನು ಆನ್ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಈ ಹರಳಿಂಡಿಯನ್ನು ಈ ಪ್ರೆಷರ್ ಹೋಸಲ್ಲಿ ಕೊಡಬೇಕು. ಇಲ್ಲಿ ವಾಲ್ವ್ ಓಪನ್ ಮಾಡಿದರೆ ನೀರಿನ ಜೊತೆಗೆ ಇದರಲ್ಲಿ ಈ ಹರಳಿಂಡಿ ದ್ರಾವಣ, ಪೊಟ್ಯಾಶ್ ದ್ರಾವಣ ಎಲ್ಲ ಒಟ್ಟಿಗೆ ಹೋಗ್ತದೆ. ಇದೇ ಥರ ನಾವು ಹರಳಿಂಡಿಯ ಜೊತೆಗೆ ಮೆಗ್ನೀಸಿಯಂ ಕಾಂಬಿನೇಷನಲ್ಲೂ ಕೊಡ್ಬೋದು. ಇಲ್ಲ ಬೇರೆ ಏನಾದರೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬುಡಕ್ಕೆ ಕೊಡುವಂಥದ್ದು ಏನಾದರೂ ಇದ್ದರೆ ಕೊಡ್ಬೋದು. ಇದು ಆ್ಯಕ್ಚುಲಿ ಫರ್ಟಿಲೈಸರ್ ಕೊಡುವ ಉದ್ದೇಶದಿಂದ ಮಾಡಿರುವಂಥದ್ದಲ್ಲ. ಡ್ರಿಪ್ಪಿನ ಮೂಲಕ ಇಲ್ಲ ಸ್ಪ್ರಿಂಕ್ಲರ್ ಮುಖಾಂತರ ಇದು ಸುಡೋಮೋನಾಸ್, ಬ್ಯಾಸಿಲಸ್, ಟ್ರೈಕೋಡರ್ಮಾ ಎಲ್ಲ ಇದೆಯಲ್ಲ, ಅದೆಲ್ಲ ಕಾರ್ಪೆಟ್ ಸ್ಪ್ರೇ ಸ್ಪಿಂಕ್ ಸ್ಪ್ರಿಂಕ್ಲರ್ ಮುಖಾಂತರ ಮಾಡಬೇಕಂತೇಳಿ ಮಾಡಿದ್ದು. ಅದರಲ್ಲಿ ಹರಳಿಂಡಿ ಮತ್ತು ಪೊಟ್ಯಾಶ್ ಎಲ್ಲ ಹಾಕಿ ಟ್ರಯಲ್ ನೋಡಿದ್ದಷ್ಟೇ. ಇದು ವರ್ಕ್ ಆಗ್ತದೆ.